ಅಧಿಕಾರದಾಗ ಇದ್ರಿ.
ಅದನ್ನ ಅವರ ಕೇಳಬೇಕು. ಯಾಕಂದ್ರೆ ನಾನು ಇಲ್ಲಿ ಜನಸಾಮಾನ್ಯರು ಕೂಡಿರ್ತೀನಿ, ಎಲ್ಲರ ಜೊತೆ ಇರ್ತೀನಿ. ಬಾಗಲಕೋಟೆ ಏನು ಸಮಸ್ಯೆ ಇದೆ, ಏನು ಮಾಡ್ಬೇಕಂತ ನನಗೆ ಗೊತ್ತಿದೆ. 40 ವರ್ಷದಿಂದ ರಾಜಕಾರಣದಾಗಿದ್ದೀನಿ, ನಾನೆಲ್ಲ ಓದ್ಕೊಂಡವದ್ದೀನಿ. ಈಗ ಪ್ರಾಕ್ಟೀಸ್ ವಕೀಲಿಕೆ ಮಾಡಿ ಮುನ್ಸಿಪ್ ಪರೀಕ್ಷೆ ಪಾಸಾಗಿ ನಾನೀಗ ಲೋಕಸಭಾ ಇದ್ರೊಳಗೆ ಹೋಗಿದ್ದೀನಿ. ನಾನೇನು ಮಾಡಬೇಕು ಗೊತ್ತಿದೆ. ಈ ಚುನಾವಣೆ ಬಗ್ಗೆ ಯಾರು ಅಭ್ಯರ್ಥಿ ಮಾಡ್ತಾರ, ಯಾರು ಆಗ್ತಾರ, ಅದ್ರ ಬಗ್ಗೆ ಭಾಳಷ್ಟು ಯೋಚನೆ ಮಾಡಲ್ಲ. ನಮ್ಮ ಮೇಲೆ ಹೈಕಮಾಂಡ್ ಇದೆ, ಅವ್ರು ಏನು ಹೇಳ್ತಾರೆ ಅದಕ್ಕೆ ನಾವು.
ಅಲ್ಲ ಸರ್, ನಿಮ್ಮ ಸಾಧನೆಯನ್ನು ಹೇಳಬೇಕಾದ ಸಂದರ್ಭದಲ್ಲಿ ಕ್ಷೇತ್ರ ಅಂತ ನಿಮ್ಮ ಪಾರ್ಟಿಯವರು ಹೊಂಟಾರಂತ.
ಅಲ್ರಿ, ಜನಕ್ಕೆಲ್ಲ ಗೊತ್ತಿದೆ, ನಾನೇನು ಹೇಳಬೇಕಾಗಿದ್ದಿಲ್ಲ. ಪುನಃ ಪುನಃ ನಿಮ್ಮಿಂದ ಹೇಳಿಸುವಂಥದ್ದು ನನಗೆ ಅವಶ್ಯಕತೆ ಇಲ್ಲ. ಜನರು ನಾನು ಎಲ್ಲ ನೀವು ಮೊನ್ನೆ ಬಂದಾಗ ಹೇಳಿದ್ದೀನಿ, ನನಗೆ ಭಾಳಷ್ಟು ವಿಶ್ವಾಸ ಜನರ ಮೇಲೆ, ದೇವ್ರ ಮೇಲೆ.
ಸರ್, ಈ ವಂದೇ ಭಾರತ್ ಬಿಜಾಪುರವರೆಗೂ ವಿಸ್ತರಣೆ ಆಗ್ಬೇಕು ಅಂತ ಒಂದು ಆಗ್ರಹ ಇದೆ ಸರ್. ಅದ್ರ ಸಲುವಾಗಿ ಏನಾರ ಧ್ವನಿ ಎತ್ತೀರ ನೀವು?
ಮಾಡ್ತೀವಿ, ನಾವು ಮಾಡ್ತೀವಿ, ಇದು ಪ್ರಯತ್ನ ಮಾಡ್ತೀವಿ. ನಾವೆಲ್ಲರೂ ಕೂಡಿ ಮಾಡ್ಬೇಕಂತೇಳಿ ಈಗ ಆಲ್ರೆಡಿ ಪತ್ರನೂ ಬರೆದಿಟ್ಟಿದ್ದೀನಿ, ಕೊಟ್ಟಿಲ್ಲ. ಆಮೇಲೆ ಯಾಕಂದ್ರೆ ನಾವು ಒಟ್ಟು ಕೂಡಿ ಮಾಡ್ಬೇಕಂತ ರಮೇಶ್ ಜಿಗಜಿಣಗಿಯವರು ನಾವು ಅದು ಈಗಾಗಲೇ ನಾವು ಹೇಳಿದ್ವಿ. ಏನೇನು ಅವಶ್ಯಕತೆ ಐತಿ ನಾನು ಯಾವುದು ಬಿಟ್ಟಿರೋದಿಲ್ಲ, ನಿಮ್ಮ ಮನಸ್ಸಿನಾಗ ಇಟ್ಕೊಂಬೋದು.